ಏನ್ ಮಾಡ್ತಿದೀಯ?
ಏನ್ ಮಾಡ್ಲಿ ನೀವೇ ಹೇಳಿ. ನೀವು ಆಡಿದ ಬಣ್ಣ ಬಣ್ಣ ಮಾತುಗಳು ಸುಳ್ಳು, ನೀವು ಹಾಕಿರೋ ಈ ಬಳೆ ನಾಟಕ. ಜನಗಳ ಕಣ್ಣಲ್ಲಿ ನಮ್ಮಿಬ್ಬರ ನಡವಳಿಕೆ ಡ್ರಾಮಾ, ಬರೀ ಡ್ರಾಮಾ ಅಷ್ಟೇ.
ಅಳಿಸಿದೆ ಹುಸಿಯಾಗಿದೆ, ಪ್ರೀತಿಯು ಬಲಿಯಾಗಿದೆ, ಅಳುವಿಗೂ ಅಳು ಬರುತ್ತಿದೆ, ನಂಬಿಕೆ ಅಸುನೀಗಿದೆ. ಮರೆತರೂ ಮರೆಯಾಗದು ಮನಸ್ಸಿನ ಮಾತಂಥದು, ಪ್ರೀತಿಯ ಎರಡಕ್ಷರ ಮೂರು ದಿಕ್ಕಲಿ ನಿಲ್ಲದು.
ಇರಬಹುದು, ಆದರೆ ಈ ನಾಟಕದ ಪ್ರದರ್ಶನ ಇವತ್ತು ಒಂದಿನದಲ್ಲ, ಒಂದು ವರ್ಷದ್ದು. ಬಳೆ ಹಾಕೊಂಡು ನೀನ್ ಪಡ್ತಿರೋ ವೇದನೆನ ಬಳೆ ಹಾಕ್ಬೇಕಾದ್ರೆ ನಾನು ಅನುಭವಿಸಿದ್ದೀನಿ. ನನಗೋಸ್ಕರ, ನನ್ನ ಸಂತೋಷಕ್ಕೋಸ್ಕರ, ನನ್ನ ಜೀವನಕ್ಕೋಸ್ಕರ ನೀನ್ ತ್ಯಾಗ ಮಾಡ್ತಿದ್ಯಾ. ಹಾಗಂತ ಉಡುಗೊರೆ ಕೊಟ್ಟು ಬಣ್ಣ ಬಣ್ಣದ ಮಾತುಗಳನ್ನಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಇಲ್ಲಿರಿಸ್ಕೊಂಡಿದ್ದೀನಿ ಅನ್ನೋ ನೋವು ನನಗೂ ಇದೆ. ಆದ್ರೆ
ಇಲ್ಲಿ ಸಾಹೇಬ್ರೆ, ನಿಮ್ಮೊಬ್ರ ಸ್ವಾರ್ಥನೇ ಇಲ್ವಲ್ಲ ಇಲ್ಲಿ. ಆದ್ರೂ
ಇಬ್ರು ನೋಡೋರ್ ಕಣ್ಣಿಗೋಸ್ಕರನೇ ಬದುಕಬೇಕು. ಈ ಬಳೆಗಳನ್ನ ನಾನು ಹಾಕಿದ್ದೀನಿ ಅಂತ ಅನ್ಕೋಬೇಡ. ಯಾವುದೂ ಸಂಬಂಧ ಇಲ್ಲದಿರೋ ಬಳೆಗಾರ ಹಾಕಿರೋದು ಅನ್ಕೋ. ಆ ರೀತಿ ಕಲ್ಪನೆ ಮಾಡಿಕೊಂಡು ನಗ್ತಾ ಇದ್ಬಿಡು.
ಬಳೆಗಾರನ ಆ ರೀತಿ ಕಲ್ಪನೆ ಮಾಡ್ಕೋಬೇಕಾ?
ಓ ಬಾರಯ್ಯ ಬಾರ, ಬಾರಯ್ಯ
ಬಳೆ ನಮ್ಮ ಬಳೆ, ಮುದ್ದು ಮಕ್ಳ ಕೈಯಲ್ಲಿ ಜಳ ಜಳಕ್ ಅನ್ನೋ ಬಳೆ, ಮುತ್ತೈದೆ ಕೈಯಲ್ಲಿ ಜಲ್ ಜಲ್ ಅನ್ನೋ ಬಳೆ, ಹೆಂಡತಿ ಕೈಯಲ್ಲಿ ಗಲಕ್ ಗಲಕ್ ಅಂತ ಶಬ್ದ ಬಂದ್ರೆ ಗಂಡು ನೆಲೆಯಲ್ಲಿ ಜಲಕ್ ಜಲಕ್ ಅಂತ ಪುಳಕ ಹೇಳ್ಸೋ ಬಳೆ. ಇದೇನಪ್ಪ ಇದು? ಯಾರಿಗೂ ನಾನು ಧ್ವನಿಯೇ ಕೇಳಿಸ್ತಿಲ್ವಾ? ಅಥವಾ ನಾನು ಕರ್ದಿದ್ ರೀತಿ ತುಂಬಾ ಹಳೇದಾಯ್ತಾ? ಓ ಇಲ್ಲ ಇಲ್ಲ, ಇವತ್ತು ಟ್ರೆಂಡ್ ಮ್ಯಾಚ್ ಆಗೋ ಥರ ಇನೋವೇಟ್ ಆಗಿ ಏನಾದ್ರು ಮಾಡಲೇಬೇಕು. ತುಣುಕ್ ತುಣುಕ್ ತುಣ್ ತುಣುಕ್ ತುಣುಕ್ ತುಣ್ ತುಣುಕ್ ತುಣುಕ್ ತುಂತಾನಾನ ತುಣುಕ್ ತುಣುಕ್ ತುಣ್ ತುಣುಕ್ ತುಣುಕ್ ತುಣ್ ತುಣುಕ್ ತುಣುಕ್ ತುಂತಾನಾನ.